ಕೆರೆಯಂ ಕಟ್ಟಿಸು, ಬಾವಿಯಂ ಸವೆಸು, ದೇವಗಾರಮಂ ಮಾಡಿಸು, ಸಜ್ಜರೊಯಳು ಸಿಲುಕಿದ ಅನಾಥರಂ ಬಿಡಿಸು, ಮಿತ್ರರಿಗೆಂಬುಕೈ ನಂಬಿದ ಅವ್ರಿಗೆಟ್ಟಾಗಿರು, ಶಿಷ್ಟರಂ ಪೊರೆ ಎನ್ನುವಂತಿಂತೆಲ್ಲಮಾಂ ಪಿಂತೆನ ನೆರೆದೋಳ್ ಪಾಲೆರವೆನಂದ ತೊಟ್ಟು ಕಿವಿಯೋಳ್ ಲಕ್ಷ್ಮೀಧರಾಮಾತ್ಯನ. ಸ್ನೇಹಿತರೆ, ಈ ಒಂದು 1411ನೇ ಲಕ್ಷ್ಮೀಧರಾಮಾತ್ಯನ ಶಾಸನದ ಪ್ರಕಾರ ವಿಶ್ವವಿಖ್ಯಾತ ವಿಜಯನಗರ ಸಾಮ್ರಾಜ್ಯದ ವೈಭವೋಪೇತ ರಾಜಾದಿರಾಜರಾಗಿರ್ತಕ್ಕಂತಹ ಶ್ರೀ ಪ್ರೌಢದೇವರಾಯರ ಪ್ರಧಾನಮಂತ್ರಿಗಳಾಗಿರ್ತಕ್ಕಂತಹ ಲಕ್ಷ್ಮೀಧರ ಅಮಾತ್ಯನ ಶಾಸನ ಇದಾಗಿದೆ. ಒಬ್ಬ ಮಂತ್ರಿ ಅಥವಾ ಒಬ್ಬ ಜನಸೇವಕ ಯಾವ ರೀತಿಯಾಗಿ ಜನರ ಸೇವೆಯನ್ನು ಮಾಡಬೇಕು ಎನ್ನುವುದನ್ನು ಅತಿ ಸುಲಲಿತವಾಗಿ, ಸುಲಭವಾಗಿ ಮಾಡ್ತಕ್ಕಂತಹ, ಹೇಳ್ತಕ್ಕಂತಹ ಕೆಲಸವನ್ನು ಈ ಶಾಸನದಲ್ಲಿ ಅಚ್ಚು ಮೂಡಿಸಿದ್ದಾರೆ. ಕೆರೆಯನ್ನು ಕಟ್ಟಿಸುವ ಮೂಲಕ ಜನಜಾನುವಾರುಗಳಿಗೆ ನೀರನ್ನು ಕುಡಿಸುವುದನ್ನು ಮತ್ತು ಬಾವಿಗಳನ್ನು ತೋಡಿಸುವುದರಿಂದ ನೀರಿನ ಒಂದು ಹಸಿವಿಂದ ಬಾಯಾರಿಕೆಯಿಂದ ಬಳಲತಕ್ಕಂತಹ ಜನರಿಗೆ ನೀರಿನ ವ್ಯವಸ್ಥೆಯನ್ನು ಮಾಡುವುದು ಮತ್ತು ದೇವಾಲಯಗಳನ್ನು ಕಟ್ಟುವುದರ ಮೂಲಕ ಒಂದು ಸಂಸ್ಕೃತಿಯನ್ನು, ಸಂಪ್ರದಾಯವನ್ನು ಉಳಿಸುವ ಒಂದು ಔಚಿತ್ಯವನ್ನು ನೀಡುವುದು ಮತ್ತು ಸಜ್ಜನರು ಕೈದಿಗಳಾಗಿ, ಅನಾಥರಾಗಿ ಮತ್ತು ಸೆರೆಮನೆಯಲ್ಲಿ ಸೆರೆವಾಸವಾದಾಗ ಅವರನ್ನು ಬಿಡಿಸ್ತಕ್ಕಂತಹ ಧರ್ಮ ಕಾರ್ಯವನ್ನು ಮಾಡು, ನಂಬಿದವರ ಮತ್ತು ಮಿತ್ರರ ಜೊತೆ ಒಟ್ಟಾಗಿರು, ಶಿಷ್ಟರನ್ನು ಪೊರೆಯತಕ್ಕಂತಹ ಕೆಲಸ ಮಾಡು ಎಂದು ಹೇಳುತ್ತಾ ಲಕ್ಷ್ಮೀಧರಾಮಾತ್ಯನ ತಾಯಿ ಈ ಮಾತುಗಳನ್ನು ಲಕ್ಷ್ಮೀಧರ ಅಮಾತ್ಯನ ಕಿವಿಗಳಲ್ಲಿ ಈ ಮಾತುಗಳನ್ನು ಹೇಳುತ್ತಾ ಹಾಲನ್ನು ಅವರ ಬಾಯಿಯಲ್ಲಿ ಹಾಕ್ತಾಳೆ. ಆ ಒಂದು ಶಿಶು ಪೋಷಣೆ ಯಾವ ರೀತಿಯಾಗಿರುತ್ತೆ ಎನ್ನುವುದನ್ನು ಈ ಶಾಸನ ನಮಗೆ 1411ರ ವಿಜಯನಗರ, ವಿಶ್ವವಿಖ್ಯಾತ ವಿಜಯನಗರದ ವೈಭವೋಪೇತ ರಾಜ ಶ್ರೀ ಪ್ರೌಢದೇವರಾಯರ ಕಾಲದಲ್ಲಿ ಇದು ಶಾಸನ ಅಚ್ಚು ಒತ್ತಾಗಿದೆ. ಸ್ನೇಹಿತರೆ, ಎಂಥ ಅದ್ಭುತವಾದಂತಹ ಶಾಸನ, ಇಂದಿನ ರಾಜಕಾರಣಕ್ಕೆ ಹೇಳಿ ಮಾಡಿಸಿದಂತಹ ಶಾಸನ ಇದು. ಚಾಟಿ ಏಟಿನಿಂದ ಬೀಸ್ತಕ್ಕಂತಹ ಎಲ್ಲ ಅಕ್ಷರಗಳನ್ನು, ಎಲ್ಲ ಪದಗಳನ್ನು, ಎಲ್ಲ ನಡತೆಗಳು ಯಾವೊಬ್ಬ ಜನಸೇವಕ ಇಟ್ಕೊಳ್ಬೇಕಾಗಿದೆ ಎನ್ನುವುದನ್ನು ಅಕ್ಷರಪೂರ್ಣವಾಗಿ ಈ ಒಂದು ಶಾಸನ ಹೇಳುತ್ತೆ ಎನ್ನುವ ಮಾತನ್ನು ಹೇಳ್ತಾ ನನ್ನೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.